ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ನಾನಿಂದು ಒಂದು ಕಾರ್ಯವನ್ನು ನೀಡುತ್ತಿದ್ದೇನೆ. ನಾನು ನೀಡುವ ಈ ಕಾರ್ಯ ನಿನಗೆ ಸುಲಭವೆಂದು ಅನಿಸಬಹುದು, ಆದರೆ ಮಾಡಲು ಕಷ್ಟವಾಗಬಹುದು. ನೀನು ಬೇಡುವುದನ್ನು ನೀನು ಪಡೆಯಲು ನೀನು ಮಾಡುವ ಪೂಜೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ವ್ರತದ ಫಲವನ್ನು ನೀಡುತ್ತೇನೆ. ನಿನ್ನ ಸೇವೆಯ ಫಲವನ್ನು ನೀನು ಪಡೆಯುವೆ. ಕಾರ್ಯವೇನೆಂದರೆ, ನೀನು ನನಗೆ ಕಾಣಿಕೆಯಾಗಿ ನಿನ್ನಲ್ಲಿರುವ ಒಂದನ್ನು ನೀಡಬೇಕು. ನಿನಗೆ ಪ್ರಿಯವಾದುದನ್ನು ನೀಡಬೇಕೆಂದು ನಾನು ಕೇಳುವುದಿಲ್ಲ. ಪರಿಸ್ಥಿತಿಗಳಿಂದ, ಕಷ್ಟಗಳಿಂದ, ಅನುಭವಗಳಿಂದ ನಿನಗೆ ಸಿಕ್ಕಿರುವ, ನಿನ್ನಲ್ಲಿಯೇ ಈಗ ಒಂದಾಗಿರುವ ನಿನ್ನ ನೋವನ್ನು ನನಗೆ ಕಾಣಿಕೆಯಾಗಿ ನೀಡು. ನಿನ್ನ ಮನಸ್ಸು ನಿನಗೆ ನಿನ್ನ ನೋವನ್ನು ನೆನಪಿಸಿದಾಗೆಲ್ಲ ಅಥವಾ ನಿನಗೆ ನೋವನ್ನು ನೀಡಿದವರ ಬಗ್ಗೆ ನೆನಪಿಸಿದಾಗೆಲ್ಲ ನೀನು ಯೋಚಿಸುವುದನ್ನು ನಿಲ್ಲಿಸಿ ಅದನ್ನು ಸಾಯಿಗೆ ನೀಡಬೇಕು ಎಂದು ನಿನ್ನ ಮನಸ್ಸಿಗೆ ನೆನಪಿಸಿ ನನ್ನ ಪಾದವನ್ನು ಸ್ಮರಿಸಿ ಆ ನೋವನ್ನು ನನಗೆ ಒಪ್ಪಿಸು. ನನ್ನ ಮಗುವೇ, ನಾನು ನಿನ್ನನ್ನು ಶುದ್ಧೀಕರಿಸುತ್ತಿದ್ದೇನೆ. ಶುದ್ಧಿಯಾದರೆ ನಿನ್ನಲ್ಲಿ ಆಶೀರ್ವಾದಗಳು ಮಾತ್ರವೇ ನೆಲೆಸಿರುತ್ತವೆ. ನಿನ್ನ ಬಳಿ ಬರುವ ದೈವಶಕ್ತಿಗಳ ಅನುಭವ ನಿನಗಾಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.